ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ನಿಮ್ಮ ಪ್ರೀತಿಯ ಯಶ್ನ ಕೋಟಿ ಕೋಟಿ ನಮನಗಳು. ಹಬ್ಬ ಹುಷಾರಾಗಿ ಆಚರಿಸಿ, ಸ್ಪೆಷಲಿ ಮಕ್ಕಳ ಬಗ್ಗೆ ನಿಮಗೆ ಗಮನ ಇರಲಿ. ನೀವು ಜೊತೆಲಿದ್ದು ಹುಷಾರಾಗಿ ಈ ಹಬ್ಬ ಆಚರಣೆ ಮಾಡಿ. ಈ ಸಂದರ್ಭದಲ್ಲಿ ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾಕಂದರೆ ಒಂದು ಸಾಮಾನ್ಯ ಕುಟುಂಬದಿಂದ, ಒಂದು ಚಿಕ್ಕ ಊರಿಂದ ದೊಡ್ಡ ದೊಡ್ಡ ಕನಸನ್ನು ಹೊತ್ತು ಬಂದಂಥ ಒಬ್ಬ ಸಾಮಾನ್ಯ ಹುಡುಗ ನಾನು. ಇವತ್ತು ಪ್ರತಿ ಹಂತದಲ್ಲೂ ನನಗೆ ಸಪೋರ್ಟ್ ಮಾಡ್ತಾ, ಪ್ರೋತ್ಸಾಹ ಕೊಡ್ತಾ ಈ ಲೆವೆಲ್ಗೆ ಬೆಳೆಸಿದ್ದೀರಾ. ಈ ಕೆಲವು ದಿನಗಳಿಂದ ಆ ಡೆವಲಪ್ಮೆಂಟ್ ನಿಮಗೆಲ್ಲ ಗೊತ್ತೇ ಇದೆ, ನೋಡ್ತಾ ಇದ್ದೀರಾ ನೀವು ಏನು ನಡೀತಾ ಇದೆ ರಾಜ್ಯದಲ್ಲಿ ಅಂತ. ಇಂಥ ಸಂದರ್ಭದಲ್ಲಿ, ಇಂಥ ಕಷ್ಟದ ಸಂದರ್ಭದಲ್ಲಿ ನೀವೆಲ್ಲರೂ ಪ್ರೀತಿಯಿಂದ ನೀವೇ ಜವಾಬ್ದಾರಿ ತಗೊಂಡು santu straight forward cinema, ನನ್ನ ಸಿನಿಮಾನ ಇಷ್ಟು ದೊಡ್ಡ ಯಶಸ್ಸು ನೀಡಿದ್ದೀರಾ. ಯಾಕಂದರೆ ನಾವು ಮಾಡಿರೋ ಕೆಲಸ ತುಂಬ ಚಿಕ್ಕದು, ಅದಕ್ಕೆ ಪ್ರತಿಫಲ ನಾನು 1 ರೂಪಾಯಿ ಕೆಲಸಕ್ಕೆ 100 ರೂಪಾಯಿ ಪ್ರತಿಫಲ ನೀವು ಕೊಟ್ಟಿದ್ದೀರಾ. ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಈ ಪ್ರೀತಿ, ಈ ಹಾರೈಕೆ ನಿಮ್ಮ ಋಣ ನಾನು ಹೆಂಗೆ ತೀರಿಸ್ತೀನೋ ಗೊತ್ತಿಲ್ಲ. ಯಾಕಂದರೆ ಒಬ್ಬ ಕಲಾವಿದನಿಗೆ ತಾನು ಮಾಡೋ ಕೆಲಸಕ್ಕೆ ಚಪ್ಪಾಳೆ, ಆ ಪ್ರೋತ್ಸಾಹ ಏನಿದೆ ಭಾಳ ಮುಖ್ಯ ಆಗುತ್ತೆ. ಇವತ್ತಿನ ದಿನ ನನಗೆ ಅವಶ್ಯಕತೆ ಇದ್ದಂಥ ಆ ಗೆಲುವು, ಆ ಚಿತ್ರಕ್ಕೆ ಆ ಪ್ರೋತ್ಸಾಹ ನೀವು ಕೊಟ್ಟಿದ್ದೀರಾ. ಒಂದು ಹೇಳ್ತೀನಿ, ಇದು ಯಾವುದು ವೇಸ್ಟ್ ಆಗಲ್ಲ. ನೀವು ಕೊಟ್ಟಿರೋ ಸಪೋರ್ಟ್ ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ, ಒಬ್ಬ ಜವಾಬ್ದಾರಿಯುತ ನಾಯಕ ನಟನಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಕೆಲಸಗಳು, ಒಳ್ಳೆ ಕೆಲಸಗಳು ನಾನು ಮಾಡ್ತೀನಿ ಅನ್ನೋ ಭರವಸೆ ನಿಮಗೆ ಕೊಡ್ತೀನಿ. ನಿಮ್ಮ ಪ್ರೀತಿಗೆ ನಾನು ಸದಾ ಋಣಿ. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಜೈ ಕರ್ನಾಟಕ ಮಾತೆ.